So hello guys, welcome back to Kittu Vlogs. ನೋಡ್ರಿ, ಇವತ್ತು ನಮ್ಮ ತಂಗಿ ಮಗಳದು ಹೆಸರು ಇಡೋ ಕಾರ್ಯಕ್ರಮ ಅದ. ಅದಕ್ಕೆ ಹಾಲ್ದಾಗ ಇಟ್ಟಾರ, ದೊಡ್ಡ ಫಂಕ್ಷನ್ ಮಾಡ್ಯಾರ. ಫಸ್ಟ್ನೇದಲ್ಲ, ಹಂಗಾಗಿ ದೊಡ್ಡದು ಮಾಡ್ಯಾರ. ಈಗ ನಮ್ಮ ಕಾಕಿ ಇದೆಲ್ಲರೂ ಕೂತಾರ ನೋಡ್ರಿ ಇಲ್ಲಿ. ಯಾರ್ಯಾರು ಕುಂತಾರ ಎಲ್ಲರೂ ನಮ್ಮ ಫ್ಯಾಮ್ಲಿ ಅಂತ ಹೇಳಿ, ಅಕ್ಕ ತಂಗಿಯಾರು ಹಿಡ್ಕೊಂಡೆ ನಮ್ಮ ಇನ್ನಿದ್ಯಾರು, ನಮ್ಮ ಮಮ್ಮಿದ್ಯಾರು ಎಲ್ಲರೂ ಅದಾರ. ಒಬ್ಬಾಕಿನೇ ಇಲ್ಲ, ಆಕೆ ಅವ್ರ ಮನೆ ನಡೆಯಂಗಿಲ್ಲ, ಸೂತಕ್ ಅಂತೇಳಿ ಆಕೆ ಬಂದಿಲ್ಲ. ಹಾಗಾಗಿ ಎಲ್ಲರೂ ಇಲ್ಲೇ ಅದಾರ. ಎಲ್ಲರಿಗೆ ಪರಿಚಯ ಮಾಡಿಸ್ತೀನಿ ಬರ್ರಿ. ಇವರು ನಮ್ಮ ಲತ್ ಈಕೆ ಕಡೆ ನಮ್ಮ ದಿವ್ಯಾ, ಆಮೇಲೆ ಆ ಕಡೆ ಬ್ಲ್ಯಾಕ್ ಇದು ಸೀರೆ ಉಟ್ಟಕ್ಕಿ ವಾಣಿ ಅಂಥೇಳಿ ಆಕಿ, ಮತ್ತು ಈಕಿ ಕೇಸರಿ ಸೀರೆ ಉಟ್ಟಕ್ಕಿ ಶ್ರುತಿ ಅಂಥೇಳಿ. ಅವರು ಹುಬ್ಳ್ಯಾಗ ಇರ್ತಾರೆ. ರಾಖಿ ಹಬ್ಬಕ್ಕೆ ಅದು ನಿಮಗೆ ಪರಿಚಯ ಮಾಡಿಸ್ಬೇಕಂದ್ರೆ ಅವಾಗ ಬಂದಿದ್ದಿಲ್ಲ. ದೀಪಾವಳಿಗೂ ಆರತಿ ಮಾಡೋ ಟೈಮಿಗೂ ಬಂದಿದ್ದಿಲ್ಲ ಅವರು. ಅಂದ್ರೆ ನಡು ಬಂದು ಹೋಗಿದ್ರು. ಹಾಗಾಗಿ ಅವರು ಕಡೆನೂ ಇದು ಮಾಡ್ದೈತೆ ಅಂಥೇಳಿ ಬಂದಿಲ್ಲ ಅಂತೇಳಿ ನಿಮ್ಗೆ ಪರಿಚಯ ಮಾಡ್ಸೋದಾಗಿಲ್ಲ ಅವಾಗ. ಹಾಗಾಗಿ ಈಗ ನಮ್ಮ ತಂಗಿದಾರ್ಗೆ ಪರಿಚಯ ಮಾಡ್ತೇನೆ. ಹದಿನೇಳು ಮಂದಿ ಅಕ್ಕ ತಂಗ್ಯಾರು. ನಮ್ಮ ಕಾಕಾದ್ಯಾರದೆಲ್ಲ ಆರು ಏಳು ಮಂದಿ ಅದೇವಿ, ಅದ್ರೊಳಗೆ ಒಬ್ಬರು ಇಲ್ಲ. ಹಾಗಾಗಿ ಈಗ ಆರು ಮಂದಿ ಅದಾರ. ಅವ್ರಿಗೆ ಎಲ್ಲ ಹೆಣ್ಮಕ್ಳು ಕೂಡಿ ಎಲ್ಲರೂ ಆ ಹದಿನೇಳು ಜನ ಅದೇವಿ. ಹಾಗಾಗಿ ಈಗ ಎಲ್ಲರೂ ಇಲ್ಲೇ ಅದಾರ ಅಕ್ಕ ತಂಗಿಯರು. ಒಂದು ಸ್ವಲ್ಪ ಸಣ್ಣ ಪ ನಮಗೊಂದು ಎಂಜಾಯ್ಮೆಂಟು ಇರ್ತದೆ. ಎಲ್ಲ ಅಕ್ಕ ತಂಗಿಯರು ಎಲ್ಲ ಅತ್ತೆ ಮದುವೆ ಆಗಿ ಹೋದವರು ಇನ್ನೂ ಇಬ್ಬರು ಮಂದಿ ಅದಾರ. ಅವರು ಇನ್ನೂ ಸಣ್ಣವ್ರು ಅದಾರ, ಅವ್ರದ್ದು ಇನ್ನೂ ಮದುವೆ ಆಗಿಲ್ಲ. ನಾವೆಲ್ಲರೂ ದೂರ ದೂರ ಬಂದು, ದೂರಿಂದ ಊರಿಂದ ಆಗಲಿ ಎಲ್ಲಿಂದ ಬಂದು ಬಂದು ಎಲ್ಲರೂ ಇಲ್ಲೇ ಒಕ್ಕಟ್ಟಾಗ್ಬಿಟ್ಟೇವಿ ಇಲ್ಲೇ ಬಾಗಲಕೋಟೆ ಫ್ಯಾಮ್ಲಿ ಪೂರಾ. ನೋಡಿರಿ ಹೆಸ್ರು ಇವ್ರಿಗೂ ಇಬ್ಬರು ನೋಡಿರಿ, ನಮ್ಮ ತಂಗಿ, ನಮ್ಮ ತಂಗಿ ಗಂಡ ಅವರು ಮಗ ತೊ ಅದೇ ಫೋಟೋ ಅದು ತಕ್ಕೊಳತ್ತಾರ. ನಾನು ಸ್ವಲ್ಪ ಲೇಟ್ ಮಾಡಿ ಹೋಗಿದ್ದೆ ಮನೆ ಅಂದು. ಇಲ್ಲಿ ನಮ್ಮ ಅಪ್ಪ ಅಮ್ಮ ಸಂಬಂಧ ಒಂದು ಸ್ವಲ್ಪ ಲೇಟ್ ಆಗಾಕತ್ತೈತಿ. ಭಾಳ ದಾನ್ಲಿ ಆಗ್ಬಿಟ್ಟಾಳ, ಹಂಗಾಗಿ ಏನು ರೆಡಿ ಆಗೋದು ಏನೂ ಇಲ್ಲ. ಇವರು ನೋಡಿ ನಮ್ಮ ತಂಗಿನೇ ಸರಸ್ವತಿ ಅಂತೇಳಿ, ನಮ್ಮ ಅತ್ತಿ ಮ ಇದು ನಮ್ಮ ಸೋದ್ರತ್ತಿ, ನಮ್ಮ ಪಪ್ಪನ ತಂಗಿ. ಇವರೆಲ್ಲ ಏಳು ಮಂದಿ ಅದಾರ, ಅದ್ರೊಳಗೆ ಇವರೊಬ್ಬರು. ಅವರು ಲಾಡ್ಕ ಲಾಡ್ಲಿ ಬೇಟಿ ಅಂತಾರೆ ಹಂಗೆ ಒಬ್ಬರೇ ಅವರು. ಎಷ್ಟು ಮಂದಿ ಅಣ್ಣ ತಮ್ರಿಗೆ ಎಲ್ಲಾರು ಫೋಟೋ ತಕ್ಕೊಳ್ಳೋದು ಅದೆಲ್ಲ ಇದು ಮಾಡಕತ್ತಾರ. ಹಾಗೆ ಹೆಸರು ಅಲ್ಲಿ ಅದು ಇದ್ರದ್ದು ಹಿಂಗೆ ಶಂಖ ಟೈಪ್ ಮಾಡಿ ಚಂದ ಮಾಡ್ಯಾರ. ಸ್ಲೋ ಮೋಷನ್ ಓಪನ್ ಮಾಡಿ ಅದು ಹೆಸರು ಇದು ಮಾಡ್ಯಾರ. ಅವಾಗ ಅದೇನು ಇದ್ದಿದ್ದಿಲ್ಲ, ನನ್ಗೆ ಅದೇ ಮಿಸ್ ಆಗತ್ತಿತ್ತು. ಕಾಕಿ ಫೋಟೋ ವಿಡಿಯೋ ಕಳಿಸ್ತೀನಿ ಅಂದಿದ್ರು. ಈಗ ಅಣ್ತಂಬ್ರದ್ದು ಎಲ್ಲರೂ ಫೋಟೋ ತೊಗೊಳತ್ತಾರ. ಮೊಯ್ನಿದ್ಯಾರದು ಇಬ್ಬರು ಮಂದಿ ಅಣ್ಣಗಳು, ಅವರು ಹೆಂಡ್ತ್ಯಾರ, ನಮ್ಮ ಮೊಯ್ನಿದ್ಯಾರ ಅವ್ರು. ನಮ್ಮ ನಮ್ಮ ನನ್ನ ಮಗಳು ಒಬ್ಬಾಕಿ ನಿಂತಾಕ್ರಿ ಮಿಲ್ಕಿ. ಉಳ್ಕಿದ್ದು ಇನ್ನೂ ಇಬ್ಬರು ಮಂದಿ ಇಲ್ಲ ಸ್ವಯಂ ಅದು. ಇವರಿಬ್ಬರು ಇವ್ರು ಸಣ್ಣ ಅಣ್ಣನ ಮಕ್ಕಳು ಇವರಿಬ್ಬರು, ಸಾನ್ವಿನೂ ಸಾತ್ವಿಕ್ ಅಂಥೇಳಿ ಅವ್ರದ್ದು. ಇವ್ರ ಫೋಟೋ ಅದು ಕೂಸು ನೋಡ್ರಿ ಚಂದ. ಹೆಸ್ರು ರಿಷಿ, ಇದು ಏನು ಹಾಂ ರಿಷಾ ಅಂಥೇಳಿ. ವರ್ಷದು ಶಾ ತಗೊಂಡಾರ, ರಾಕೇಶ್ದು ಆರ್ ತಗೊಂಡು ಅದು ರೀ ಮಾಡ್ಯಾರ, ರಿಷಾ ಅಂಥೇಳಿ ಹೆಸ್ರು ಇಟ್ಟಾರ. ಅದು ಚಂದದ ಹೆಸರು, ಯೂನಿಕ್ ಅದ, ಹೊಸ ಹೆಸ್ರು. ಎಲ್ಲರಿಗೂ ಲೈಕ್ ಮಾ ಎಲ್ಲರೂ ಲೈಕ್ ಮಾಡ್ಯಾರ ನೋಡಿರಿ. ಚಂದದ ಹೆಸರು, ಹೊಸದು. ಅವರು ಹೆಸ್ರು ಮ್ಯಾಲೆ ಗಂಡ ಹೆಂಡತಿ ಇಬ್ಬರು ಹೆಸ್ರು ಮ್ಯಾಲೆ ತೆಗ್ದಾರ ಅದು ಹೆಸರು ಅವ್ರಿಬ್ರು ಮಂದಿ. ಎಲ್ಲರೂ ನಮ್ಮ ಅಕ್ಕ ತಂಗ್ಯಾರ ನೋಡ್ರಿ. ಈಗ ಹೇಳತ್ತಿದ್ದೆಲ್ಲ ಇಷ್ಟು ಮಂದಿ ಅದಾರ ನೋಡ್ರಿ ಎಲ್ಲರೂ. ಇನ್ನು ಒಬ್ಬಾಕಿನೇ ಮಿಸ್ ಅನ್ನೋದು ಅಟ್ಟೆ. ಆಕೆ ಸೊಲ್ಲಾಪುರ ಕೊಟ್ಟಕಿನಿ, ಆಕೆ ಒಬ್ಬಾಕಿ ಬಂದಿಲ್ಲ ಅನ್ನೋದು ಅಟ್ಟೆ. ಎಲ್ಲರೂ ಬಂದಾರ, ಎಲ್ಲ ಫೋಟೋ ತಕ್ಕೊಳತ್ತೇವೆ ನಾವು.
ಅದು ಕೂಸು ನೋಡ್ರಿ. ನಾನು ಅಮ್ಮನು ಡ್ಯಾನ್ಸ್ ಮಾಡ್ತಾ ಅತ್ತ, ಅಮ್ಮನು ಡ್ಯಾನ್ಸ್ ಮಾಡೋದು, ಫೋಟೋ ತಕ್ಕೋದು. ಆ ಖುಷಿ ಒಂದೇ ಸವನ ಹೊತ್ಕೋತೀನಿ ಅಂತ ಗಂಟು ಬಿದ್ದುಬಿಟ್ಟಾಳಕ್ಕಿ. ಹೊತ್ತೊಳಗೆ ಬರಂಗಿಲ್ಲ ಏನಿಲ್ಲ, ಸುಮ್ಮನೆ ಕಾಳಸ ಹೊತ್ಕೋತೀನಿ ಹೊತ್ಕೋತೀನಿ ಅಂತ ಪಾಪ ಖುಷಿನಿಂದ ಬೆನ್ನ ಹತ್ಬಿಟ್ಟೈತಿ. ಯಾ ಆಕಿ ಕಡೆ ಹೋ ಆಕಿ ಕಡೆ ಹೋಗ್ತಾ ತಗೋಬೇಕತ್ತೆ, ಆಕಿಗೆ ಯಾರು ಹೊತ್ಕೊಂಡು ನಿಂತು ಫೋಟೋ ತಕ್ಕೊಳ್ಳೋದು ಅದು ಇದು ಮಾಡತ್ತಾರ ಎಲ್ಲರೂ. ಆಕೆ ಅದಕ್ಕೆ ಖುಷಿಗೆ ತಗೋಬೇಕು ತಗೋಬೇಕು ಅಂಥೇಳಿ, ಅದಕ್ಕೆ ಏನ್ರಿ ಬೀಳ್ಸ್ಯಾಳ ಏನ್ರಿ ಇದು ಮಾಡ್ಯಾಳ ಅಂಥೇಳಿ ಅವ್ರು ಅಂಜಾಕತ್ತಾರ. ಈಕಿ ನೋಡಿದ್ರೆ ಕೇಳಕ್ಕೆ ರೆಡಿ ಇಲ್ಲ, ಭಾಳ ದಾನ್ಲಿ ಆಗ್ಬಿಟ್ಟಾಳ. ಯಾವ್ದ್ರ ಕೂಸುಗಳು ನೋಡಿದ್ರೆ ಸಾಕು ಬೆನ್ನೇ ಹತ್ತಿರ್ತಾವ ಒಂದೇ ಸವನ. ಈಗ ಏನೇನು ಮಾಡ್ತೀವಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ ಬರ್ರಿ, ಎಂಜಾಯ್ ಮಾಡೋದು ಅದೆಲ್ಲನೂ ನೋಡಿ ಬರ್ರಿ ನಮ್ಮ ಬಾಗಲಕೋಟೆ ಫ್ಯಾಮ್ಲಿಯ ಫಂಕ್ಷನ್.
The neon signs light up the night. Electric hearts in a city so bright. We're chasing dreams through pixel streams, dancing shadows under glowing beams. Let the rhythm take control. Feel the beat, ignite your soul. Colors flash, they paint the air. Hold the moment, nothing compares. Skyscrapers hum a steady tune. Stars colliding under the moon. Our laughter echoes citywide, a symphony where hearts collide. The echo of a fleeting glance, lost in the pulse of a reckless dance. Caught in the glow of fleeting time, a spark of love that feels divine. The echo of a fleeting glance, lost in the pulse of a reckless dance. Caught in the glow.
ಅದು ಹಿಂಗೆ ಬಗ್ಲ ಹಿಡ್ಕೊಂಡು ಹೊಂಟ ಪರ್ಸ್. ಚೋಟಿ.
ಎಲ್ಲಾರು ಪ್ಯಾಕಿಂಗ್ ಮಾಡಾತಾರ ಊರಿಗೆ ಹೋಗಾಕ. ಬಸ್ ನಿಂತೈತ್ ನೋಡ್ರಲ್ಲಿ.
ಅಲ್ಲಿ ಮಾಮ.
ಹೋದ್ರು, ಬಾಯ್.